ಸ್ನೇಹಿತರೆ ನಮಸ್ಕಾರ, ಶುಭ ದಿನ. ನಿಮ್ಮ Mitra Samaja digital news ಡೆಸ್ಕ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾರೆ. ಸ್ನೇಹಿತರೆ, ಇವತ್ತಷ್ಟೇ ದೆಹಲಿಯ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. BJP ಭರ್ಜರಿಯಾಗಿ ಗೆದ್ದಿದೆ. ಕಳೆದ ಹನ್ನೆರಡು ವರ್ಷಗಳಿಂದ ಆಡಳಿತ ನಡೆಸಿದ ಕೇಜ್ರಿವಾಲ್ ಪಕ್ಷ ಆಮ್ ಆದ್ಮಿ AAP ಆಪ್ ಅಂತ ಏನ್ ಹೇಳ್ತಾರೆ, ಅದು ಇವತ್ತು ಸೋತಿದೆ. ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಅಧಿಕಾರವನ್ನ ಕಾಣದೆ ರಾಷ್ಟ್ರ ರಾಜಕಾರಣದ BJP ದೆಹಲಿಯಲ್ಲಿ, ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ತನ್ನ ಆಡಳಿತ ನಡೆಸಲಿಕ್ಕೆ ಇಪ್ಪತ್ತೇಳು ವರ್ಷಗಳಿಂದ ಕಾಯಬೇಕಾಯಿತು. ಈಗ ಆಡಳಿತ ನಡೆಸುವಂತ ಒಂದು ಅವಕಾಶ ದಿಲ್ಲಿಯ ಜನತೆ ಕೊಟ್ಟಿದೆ. ಏನು ಅರವಿಂದ ಕೇಜ್ರಿವಾಲ್ ತಮ್ಮ ಅಧಿಕಾರದ ವ್ಯಾಮೋಹದಿಂದ, ದುರ್ನಡತೆಯಿಂದ, ಅಧಿಕಾರದ ಕೇಜ್ರಿವಾಲ್ ಅವರು ಏನು ತಮ್ಮ ಆಡಳಿತದ ವೈಖರಿ ಅಥವಾ ಅಸಡ್ಡೆ ಅಥವಾ ಇನ್ನಿತರ ಬೇರೆ ಬೇರೆ ಕಾರಣಗಳಿಂದ ಅವರಿವತ್ತು ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಏನು ಜಯಭೇರಿ ಬಾರಿಸಿ ದಿಲ್ಲಿಯ ಚುಕ್ಕಾಣಿ ಹಿಡಿದಿದ್ರೋ ಅದು ಮುಗಿದಿದೆ.
तो छोड़ो, दो हज़ार पचास का चुनाव भी दिल्ली में नहीं जीत पाओगे, यही हाल रहा तुम्हारा।
कहना चाहता हूं मोदी जी, इस जन्म में तो आप हमको नहीं हरा सकते दिल्ली के अंदर आम आदमी पार्टी को। आपको दूसरा जन्म लेना पड़ेगा, इस जन्म में तो नहीं हरा सकते आप।
ಸುಸೋಡಿ ಅವರು ಸಹಿತ ಸೋತಿದ್ದಾರೆ. ಅರವಿಂದ ಕೇಜ್ರಿವಾಲ್ ಮೂರು ಸಾವಿರ ಮತಗಳ ಅಂತರಗಳಿಂದ ಸೋತಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಹಿಂದಿನ ಮುಖ್ಯಮಂತ್ರಿಯಾಗಿದ್ದ ಅತಿಶಿ ಸಿಂಗ್ ಗೆದ್ದಿದ್ದಾರೆ. ಇಂದು ಸಂಜೆ ಬಿಜೆಪಿಯ ದೆಹಲಿಯ ಬಿಜೆಪಿಯ ಕೇಂದ್ರ ಕಚೇರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಗೆಲುವಿಗೆ ಸಂತಸ ವ್ಯಕ್ತಪಡಿಸಿ ಮಾತನಾಡಲಿದ್ದಾರೆ. ಅನೇಕ ಕಾರಣಗಳಿಂದ ಕೇಜ್ರಿವಾಲ್ ಅವರು ಸೋತಿದ್ದಾರೆ. ಮುಂದಿನ ದಿನಗಳಲ್ಲಿ BJP ದೆಹಲಿಯಲ್ಲಿ ಹೇಗೆ ಹೇಗೆ ಆಡಳಿತ ನಡೆಸುತ್ತೆ ಅಂತ ನೋಡಬೇಕು. ಮುಂದಿನ ದಿನಗಳಲ್ಲಿ BJP ಆಡಳಿತ ಹೇಗಿರಲಿದೆ, ಅಲ್ಲಿ ಅವರು ಹೇಗೆ ತಮ್ಮ ಕೊಟ್ಟಂತ ಆಶ್ವಾಸನೆಗಳನ್ನ ಈಡೇರಿಸಿ ಮುನ್ನಡೆಸ್ತಾರೋ ಅನ್ನೋದು ಕಾದ್ ನೋಡಬೇಕಿದೆ. ಕಾದ್ ನೋಡೋಣ. ನಮಸ್ಕಾರ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.